ಪಕ್ಷ ಯಾವುದೇ ತೀರ್ಮಾನ ತಗೊಂಡ್ರು, ಪಕ್ಷ ಯಾರೇ ಟಿಕೆಟ್ ಟಿಕೆಟ್ ಕೊಟ್ರು ನಾವೆಲ್ಲ ಪಕ್ಷಕ್ಕೆ ಬದ್ಧರಾಗಿ ಕೆಲಸ ಮಾಡ್ಲಿಕ್ಕೆ ತಯಾರಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾರಿಗಾದ್ರೂ ಕೊಡ್ಲಿ,
ಯಾರು ಹೆಸರು
ಹೆಸರು ಹೇಳಿ.
ಯಾರಿಗಾದ್ರೂ ಕೊಡ್ಲಿ. ಅವ್ರ ಕುಟುಂಬದಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ ಅವ್ರ ಜವಾಬ್ದಾರಿ ಮೇಲೆ ಕೊಡ್ಲಿ, ಯಾರಿಗಾದ್ರೂ ಕೊಡ್ಲಿ.
ಅರ್ಹತೆ ಇದ್ದವ್ರು ಯಾರು ಸರ್ ಈಗ ಮನೆಯಲ್ಲಿ?
ಆ
ಅರ್ಹತೆ ಇರುವಂತ ಯಾರು ಇದ್ದಾರೆ?
ಅರ್ಹತೆ ಇದ್ದಾರೆ, ಅದು ಅದು ಹೆಸರು ಹೇಳೋದ್ರಲ್ಲಿ ಅಂತ ಎಲ್ಲರಿಗೂ ಅರ್ಹತೆ ಇದೆ ಅವ್ರ ಕುಟುಂಬದಲ್ಲಿ.
ಅವ್ರ ಕುಟುಂಬ ಭಾಗದಲ್ಲಿ ಯಾರೂ ಅರ್ಹತೆ ಇಲ್ಲ.
ಆ
ಅವ್ರ ಕುಟುಂಬ ಭಾಗದಲ್ಲಿ ಯಾರೂ ಅರ್ಹತೆ ಇಲ್ಲ.
ಪಕ್ಷ ನಾನು ಹೇಳಿದ್ದು ಪಕ್ಷದ ಸಂಪ್ರದಾಯಗಳು ಏನಿದೆ, ಯಾರಾದ್ರೂ ತೀರ್ಕೊಂಡ್ರೆ ಅವ್ರ ಕುಟುಂಬದವರಿಗೆ ಕೊಡ್ತಕ್ಕಂಥದ್ದು ಒಂದು ವಾಡಿಕೆ ಇದೆ ಎಲ್ಲ ಪಕ್ಷದಲ್ಲಿನೂ.
ಅಲ್ಲ, ಅದೇ ಬೈಲಾದಲ್ಲಿ ಇದೆಯಾ?
ಇಲ್ಲ, ಸಂಪ್ರದಾಯ ಇದೆ.
ಅದೇ ಸರ್, ಲಿಖಿತವಾಗಿ ಏನಾದ್ರು ಇದೆಯಾ?
ಸಂಪ್ರ ಸಂಪ್ರದಾಯ
ಈಗ ನಿಮ್ಮ ಪಕ್ಷದ ಎಂ ಎಲ್ ಸಿ ಸಂಪ್ರದಾಯ ಇಲ್ಲ, ಏನಿಲ್ಲ. ನೀವು ದೊಡ್ಡ ಪಕ್ಷದಲ್ಲಿ ದೊಡ್ಡಪ್ಪ ಎಂ ಎಲ್ ಸಿ.
ಅಲ್ಲ, ಅವ್ರು ಅವ್ರು ಅವ್ರ ಇಷ್ಟ ಅವ್ರು ಹೇಳಿದ್ದಾರೆ, ನಮ್ ಇಷ್ಟ ನಾವ್ ಹೇಳ್ತೀವಿ. ನಾವೇನು ಅವ್ರಿಗೆ ವಿರೋಧ ಇಲ್ಲ,
ಅಲ್ಲ ಸರ್, ಅಹಿಂದಕ್ಕೆ ಟಿಕೆಟ್ ಕೊಡೋದಕ್ಕೆ ನಿಮಗೆ ವಿರೋಧ ಇದೆ?
ನಮ್ಗೆ ಯಾರು ವಿರೋಧ ಇಲ್ಲ. ನಾವು ಯಾರ ಪಕ್ಷ ಯಾರಿಗಾದ್ರೂ ತೆಗೆದುಕೊಳ್ಳಿ, ಫಸ್ಟ್ ಪ್ರಿಫರೆನ್ಸ್ ಇವ್ರಿಗೆ
ಸಮರ್ಥ ಬಕ್ಕೇಶು ಗಣೇಶ್.
ಸಮರ್ಥ, ಬಕ್ಕೇಶ, ಗಣೇಶ ಯಾರಿಗಾದ್ರೂ ಕೊಡ್ಲಿ.
ಅವರು ಕುಟುಂಬದಲ್ಲಿ ಈಗಾಗ್ಲೇ
ಯಾರಾದ್ರೂ ಮಾತಾಡೋ ಟಿಕೆಟ್ ಕೊಡ್ತಾರ? ಇಲ್ಲಿ ನಾಲ್ಕು ಜನ ಇಪ್ಪತ್ತು ಜನ ಸೆಕೆಂಡ್ ಮೀಟಿಂಗ್ ಟಿಕೆಟ್ ಕೊಡ್ತಾರ? ಇಲ್ಲ, ತೀರ್ಮಾನ ಆಗ್ತೈತೆ, ಹೋಗ್ತಾರೆ. ಯಾರಾದ್ರೂ ನಾವು ಬೇಡ ಅನ್ನಲ್ಲ. ಐನೂರ ಐನೂರವರು ಕೊಟ್ಟರು ಸಂತೋಷ, ಅಲ್ಪಸಂಖ್ಯಾತರು ಕೊಟ್ಟರು ಸಂತೋಷ, ಜಬ್ಬಾರ್ ಸಾಬ್ ತಂದ್ರು ಸಂತೋಷ, ಸಾದಿಕ್ ಕೋಲ ತಂದ್ರು ಸಂತೋಷ, ಯಾರಿಗಾದ್ರೂ ಕೊಡ್ಲಿ. ಗಣೇಶ ಗಣೇಶ ಸಮರ್ಥ ಇದ್ದಾರೆ, ಯಾರಿಗಾದ್ರೂ ಟಿಕೆಟ್ ಕೊಡ್ಲಿ ಅಂತ ನಮ್ ನಮ್ಮ ಅಭಿಪ್ರಾಯ.
ಯಾವುದೇ ಕಾರಣಕ್ಕೂ ಯಾರಿಗೂ ಬೇರೆಯವ್ರು ಯಾರಿಗೂ ಕೊಡಬಾರ್ದು ಅಂತ.
ನಮ್ದು ಪಕ್ಷ ಯಾರಿಗಾದ್ರೂ ಕೊಡ್ಲಿ ಹೇಳಲ್ಲ ಪಕ್ಷ.
ಅಲ್ಲ, ಇದ್ರಲ್ಲಿ ಬ- ನೀವು ಪ್ರೆಸ್ ನೋಟ್ ಕೊಟ್ಟಿದ್ರಲ್ಲ, ಅದ್ರಲ್ಲಿ ಬರ್ದಿದ್ದೀರಾ ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಮಣೆ ಹಾಕಬಾರ್ದು ಅಂತ. ಅದೇ ಸ್ಟ್ಯಾಂಡ್ ಇದೆಯಾ ಹೇಗೆ ಅಂತ?
ಇಲ್ಲ ಇಲ್ಲ, ಅದೇ ಆ ಸ್ಟ್ಯಾಂಡ್
ಇಲ್ಲ, ಇದು ಪ್ರೆಸ್ ನೋಟ್ ಅಲ್ಲಿ ಇದೆ.
ಅಲ್ಲ, ನಮ್ದು ನಮ್ದು ಮನವಿ ಇದೆ
ಇಲ್ಲ, ನೀವು
ಕಾನೂನಿನ ಅಡಿಯಲ್ಲಿ ಜೀವನ ಮಾಡ್ಲಿಕ್ಕೋಸ್ಕರ, ಈ ಸಮಾಜದಲ್ಲಿ ಬದುಕು ಬದುಕಲಿಕ್ಕೋಸ್ಕರ ಸಂವಿಧಾನ ಮುಖ್ಯ. ಚುನಾವಣೆಗೆ ಟಿಕೆಟ್ ಕೊಡಕ್ಕೆ ಆ ಪಕ್ಷಕ್ಕೆ ಏನು ಅಧಿಕಾರ ಇದೆ ಅದ್ರ ಪ್ರಕಾರ ಮಾಡಿ ಅಂತ ಹೇಳುದು. ಪಕ್ಷದ ಸಂವಿಧಾನ ಬೇರೆ, ದೇಶದ ಸಂವಿಧಾನ ಬೇರೆ.
ಅಲ್ಲ, ಕಾರ್ಯಕರ್ತರು ಕಾರ್ಯಕರ್ತರಾಗಿ ಉಳಿಲ್ಲ ಅಂತ ಏನ್ ಸರ್?
ಯಾರಾದ್ರೂ ಕೊಡಿ ಅಂತಂದ್ರೆ ಕಾರ್ಯಕರ್ತರು ಕೂಡ ನಾವು ಬೇಡಲ್ವಾ? ಬರೀ ಕಾರ್ಯಕರ್ತರು
ನೀವೇ ಅಂದ್ರಲ್ಲ ಸರ್ ಇವಾಗಲೇ.
ಭ್ರಮೆಯಲ್ಲಿ ಕನಸಿನಲ್ಲಿ ಬದುಕಂತ ವ್ಯಕ್ತಿ ನಾನಲ್ಲ.
ಈ ಭ್ರಮೆಯಲ್ಲೇ ಬಂದಿದೆ.
ನಾನು ನಾನು ಹೈಕಮಾಂಡ್ ಇದೆ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ, ತೀರ್ಮಾನ ಮಾಡ್ತಾರೆ ಅವ್ರು. ನಾನು ಹೇಳಿದ್ರು ಕೇಳಲ್ಲ, ಇನ್ನೊಬ್ರು ಹೇಳಿದ್ರು ಕೇಳಲ್ಲ.
ಬೇರೆ ಪಕ್ಷದವ್ರಿಗೆ ಕರ್ಕೊಂಡ್ ಬಂದು ಟಿಕೆಟ್ ಕೊಟ್ರು ನಾವು ಕಾಂಗ್ರೆಸ್ ಕೆಲಸ ಮಾಡೋದು.
ನಾವೆಲ್ಲ ಹಿಂದಲ್ಲ, ಇಲ್ಲಿ ಬೇರೆ ಯಾರು ಇಲ್ಲ ಇಲ್ಲಿ.
ಈ ಎಂ ಪಿ ಮೇಡಮ್ ಅವ್ರು ಏನಾದ್ರು ದಕ್ಷಿಣ ಕ್ಷೇತ್ರಕ್ಕೆ ಕ್ಯಾಂಡಿಡೇಟ್ ಮಾಡೋ ಆಲೋಚನೆ ಇದೆ?
ಏ ಅವರೇ ಕೇಳಬೇಕು.
ನಿಮ್ಮ ಬೇಡಿಕೆಗಳು
ಇಲ್ಲ ಇಲ್ಲ, ನಮ್ಮ ಬೇಡಿಕೆ ಅಷ್ಟೇ. ಅವ್ರ ಕುಟುಂಬಕ್ಕೆ ಸಂಪ್ರದಾಯ, ಪಕ್ಷದ ಸಂಪ್ರದಾಯದ ಪ್ರಕಾರ ಅವ್ರಿಗೆ ಟಿಕೆಟ್ ಕೊಡ್ಬೇಕು ಅಂತ ಅಷ್ಟೇ ಮುಖ್ಯವಾದ ಬೇಡಿಕೆ.
ಇಲ್ಲ, ಮೊನ್ನೆ ಅವರೇ
ಅಭಿಪ್ರಾಯ ಹೇಳ್ತಿದ್ರು ಅಷ್ಟೇ. ಅದು ಎರಡನೇ ದಿವಸ ಆಯ್ತಾ ಬಿ ಫಾರ್ಮ್ ಕೊಡೋದು. ನಾವು ಅದ್ರ ಅಭಿಪ್ರಾಯದ ಯಾರಿಗೂ ವಿರೋಧ ಇಲ್ಲ ನಮ್ಗೆ.
ಸೂಕ್ಷ್ಮ ಸಂದೇಶ ಕೊಟ್ಟಿದ್ದಾರೆ ಸರ್.
ಇಡೀ ಪತ್ರಿಕಾಗೋಷ್ಠಿ ಮಾಡಿ ನೋಡಿ.
ಸೂಕ್ಷ್ಮ ಸಂದೇಶ ಇದೆ ಹೈಕಮಾಂಡ್ಗೆ.
ಬಹಿರಂಗ
ಬಹಿರಂಗ ಅಂದ್ರೆ ಬೇರೆ ಸರ್, ಮತ್ತು ಅಲ್ಲಲ್ಲ, ಕೊಡ್ಲೇಬೇಕು ಅನ್ನೋದೇ ಬೇರೆ, ಪರಿಗಣಿಸ್ರೆ ಅನ್ನೋದೇ ಬೇರೆ. ವ್ಯತ್ಯಾಸಗಳಿದೆ, ಮನೆಗಳಲ್ಲಿ ಬಹಳ ವ್ಯತ್ಯಾಸ ಇದೆ.
ಇಲ್ಲ, ನಾವು ಏನು ನಾವು ಕೊಡ್ರಿ ಅಂತಾನೆ ಹೇಳ್ತಿದ್ದೀವಿ.
ಇಲ್ಲ.
ಕೊಡ್ರಿ ಅಂತ ಹೇಳ್ತಿದ್ದೀವಿ. ಅದಕ್ಕೆ ಅವ್ರಿಗೆ ಯಾರು ನಾವು ಕೆಲಸ ಮಾಡ್ತೀವಿ, ಪಕ್ಷ ಬಿಟ್ಟು ಹೋಗ್ತಾ ಇರಲಿಲ್ಲ.
ನಾಳೆ ನಾಳೆ ನಿಮಗೆ ಕೊಟ್ರೆ ನಿಂತೀರಾ?
ಆ
ನಾಳೆ ಚಮನ್ ಸಾಬ್ ಅವರಿಗೆ ಕೊಟ್ರೆ ನಿಂತೀರಾ?
ಯಾರು ಮಾಡ್ಸಕ್ ಹೋಗ್ತಾ ಇಲ್ರಿ ನಮ್ಮ ಹತ್ರ. ನಾನೇನ್ ನಾನೇ
ಇದು ಅಲ್ಪಸಂಖ್ಯಾತರು ಒಳ್ಳೆ ಪ್ರಾಮಾಣಿಕ ವ್ಯಕ್ತಿ.
ನಾ- ನಾನು ಭ್ರಮೆಯಲ್ಲಿ ಬದುಕೋ ಮನುಷ್ಯ ಅಲ್ಲ.
ಭ್ರಮೆ ಅಲ್ರಿ, ಟಿಕೆಟ್ ಕೊಡೋದು ಹಂಗೆ. ಜಾಫರ್ ಜಾಫರ್ ಸಾದಿಕ್ ಅವರಿಗೆ
ಅಂದ್ರೆ ಈಗ ಯಾರು
ಇಲ್ಲ, ನನ್ಗೆ ನನ್ಗೆ ವಯಸ್ಸಾಗಿದೆ.
ನಾನು ಹಾಕ್ತೀನಿ ಅಂತ ಗೊತ್ತಿದ್ದಿಲ್ಲ.
ನಾನು ನಾನು- ನನಗೆ ನಾನು ಆ ಕನಸು ಕಾಣೋದಿಲ್ಲ, ಭ್ರಮೆಯಲ್ಲಿ ಇಲ್ಲ.
ಅಲ್ಲ, ಇಲ್ಲ, ಬೇರೆ ಕೊಟ್ಟಲ್ಲ, ಯಾರು ಯಾವ
ಟಿಕೆಟ್ ಇರೋದಿಲ್ಲ.
ಇಲ್ಲ ಇಲ್ಲ, ನಾನು ನನಗೆ ಬೇಡ, ನನಗೆ ಕೊಟ್ರು
ನಮಗೆ ಗೊತ್ತಿಲ್ಲ ಇದೆ. ಅಲ್ಲ, ಇವ್ರೆ ಬೇರೆಯವ್ರಿಗೆ ಭ್ರಮೆಯಲ್ಲಿ ಕೊಡ್ತಾರ ಅಂತ.
ಅವ್ರ ಕುಟುಂಬಕ್ಕೆ ಕೊಟ್ರೆ ಮಾತ್ರ ಊರು ಶಾಂತಿ ಇರುತ್ತೆ.
ನಾನು ಅದನ್ನ ಹೇಳಲ್ಲ, ನನಗೆ ಬೇಡ ಅಂತ ಹೇಳ್ತಾನ.
ಕ್ರೈಮ್ ಅವ್ರಿಗೆ ಕೊಟ್ರೆ
ಅವ್ರು ಅವ್ರು ಕೇಳಿ.
ಸರ್, ಪಕ್ಷ ಏನ್ ತೀರ್ಮಾನ ತಗೊಂಡೈತೆ ಅದ್ರ ಜೊತೆಗೆ ಎಲ್ಲ ನಾವು ಇರ್ತೀವಿ ಸರ್.
ಸರ್, ಈಗ ಅಲ್ಪ- ಅಲ್ಪಸಂಖ್ಯಾತ ಅಂದ್ರೆ ಈಗ ಅಲ್ಪಸಂಖ್ಯಾತ ಸಮುದಾಯದ ಉಳಿದ ನಾಯಕರಿದ್ದಾರೆ ನಿಮ್ಮ ಪಕ್ಷದಲ್ಲಿ, ಅವ್ರಿಗೆಲ್ಲ ಮನವಿ ಮಾಡಿದ್ರೆ ಅವರೇ ಬಂದು
ವರ್ಗ ಮಾಡೋದಿಲ್ಲ. ಎಲ್ಲ ಪ್ರಜಾಪ್ರಭುತ್ವ, ಅವ್ರ ಇಷ್ಟ ಅವ್ರದ್ದು, ನಮ್ ಇಷ್ಟ ನಮ್ದು.
ಕಾಂಗ್ರೆಸ್ ಆಂತರಿಕ ಪ್ರಜಾಪ್ರಭುತ್ವ.
ಆ, ಕಾಂಗ್ರೆಸ್ ಕಾಂಗ್ರೆಸ್ ಆಂತರಿಕ ಪ್ರಜಾಪ್ರಭುತ್ವ
ಇದು ಮಾತಾಡಕ್ ಹಾಕಿಲ್ಲ ಸರ್. ಕಾಂಗ್ರೆಸ್ ಅಲ್ಲಿ,
ದೇಶ ದೇಶದ ಪ್ರಜಾಪ್ರಭುತ್ವ.
ಕಾಂಗ್ರೆಸ್ ನ ಪ್ರಜಾಪ್ರಭುತ್ವದಲ್ಲಿ ಪಕ್ಷದಲ್ಲಿ ಯಾವುದೇ ರೀತಿ ಇರಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಹಕ್ಕಲ್ಲ ಅಂದ್ರೆ ಅವ್ರ ಮಾತನ್ನ ವಾಕ್ ಸ್ವಾತಂತ್ರ್ಯ ಇದೆ.
ಅಲ್ಲ, ಇದು ಬಿ ಫಾರಂ ಒಂದ್ ದಿವಸ ನಾಳೆ ನಾಮಿನೇಷನ್ ಮಾಡ್ಬೇಕಂದ್ರೆ ಒಂದ್ ಸಾಯಂಕಾಲ ಕೊಡ್ತಾರೆ, ನಿಮ್ಗೆಲ್ಲ ಗೊತ್ತೈತಿ. ಯಾರಾದ್ರೂ ಟಿಕೆಟ್ ತರಲಿ, ನಮ್ಗೆ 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 ವಿರೋಧ ಇಲ್ಲ. ನಮ್ಮ ಅಭಿಪ್ರಾಯ ನಾವ್ ಹೇಳ್ತಿದ್ವಿ, ಶಾಮನೂರ್ ಕುಟುಂಬ ಟಿಕೆಟ್ ಕೊಡಿ.
ಅವ್ರು
ಅವರು ಅವ್ರು ಬೇಡ ಅಂದ್ರೆ ಬಿಡ್ಲಿ, ನಮ್ಗೆ
ಅಲ್ಲ, ನೀವು ಮಾತನಾಡಿದ್ರೆ
ನಾವು ಅವ್ರ ಹತ್ರ ಏನು ಮಾತಾಡಿಲ್ಲ, ಅವ್ರು ನಮಗೆ ಏನು ಹೇಳಿಲ್ಲ.
ಸರ್, ಈಗ ಶಾಮನೂರು ಶಿವಶಂಕರಪ್ಪ ಅವರು ಇದ್ದಾಗ ಹೇಳಿದ್ರಂತೆ ನಾವು.
ಮಾಡ್ಲಿ, ನಮ್ಗೆ ನಾವು ಯಾವುದೇ
ಅಲ್ಲ, ಶಾಮನೂರು ಶಿವಶಂಕರಪ್ಪನವ್ರ ಅಪೇಕ್ಷೆ ಇತ್ತಂತಲ್ಲ ಅದು, ಹೌದಾ?
ಅಲ್ಲಲ್ಲ, ನಾವು ಯಾವ ಯಾವುದೇ ಅಭಿಪ್ರಾಯಕ್ಕೆ ವಿರೋಧ ಇಲ್ಲ. ಯಾರು ಏನೇ ಕೊಟ್ಟರು ಇದೆ. ಇಲ್ಲಿ ದಾವಣಗೆರೆಯಲ್ಲಿ ಅಲ್ಪಸಂಖ್ಯಾತರಾದ್ರೂ ಕೊಡ್ಲಿ, ಐಂದಾದರಿಗಾದ್ರೂ ಕೊಡ್ಲಿ, ಶಾಮನೂರ್ ಶಿವಶಂಕರಪ್ಪನವರು ಅವ್ರು ಏನಾದ್ರು ಹೇಳಿರ್ಲಿ, ಮಲ್ಲಿಕಾರ್ಜುನ ಅವ್ರು ಏನಾದ್ರು ಹೇಳಿರ್ಲಿ, ನಮ್ಗೆ ಅದ್ರ ಬಗ್ಗೆ ನಾವು ನಮ್ದು ಏನು ವಿರೋಧ ಇಲ್ಲ. ವ್ಯವಸ್ಥೆ ಮಾಡಿದ್ವಿ ಅಲ್ಲಿ ಪಕ್ಕದ ಹೋಟೆಲ್ ಬಂದು.
ಅಲ್ಲ ಚಮನ್ ಅವ್ರೆ, ಇದು ಇದು ಡಿಮ್ಯಾಂಡ್ ಏನು ಸಾಫ್ಟ್ ಮನವಿನ ಕೊಟ್ರೆ ಕೊಡ್ಲಿ ಬಿಟ್ರೆ ಬಿಡ್ಲಿ ಅಂತ.
ಇಲ್ಲ, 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 ಇದು ಮನವಿ.
ಹೀಗಾಗಿ
ಇದು ಪಕ್ಷದಲ್ಲಿ ಇಲ್ಲಿ ತನಕ ಏನು ಸಂಪ್ರದಾಯ ನಡೆದುಕೊಂಡಿದೆ, ಆ ಸಂಪ್ರದಾಯದ ಪ್ರಕಾರ ನೀವು ಅವ್ರ ಕುಟುಂಬಕ್ಕೆ ಟಿಕೆಟ್ ಕೊಡ್ರಿ ಅನ್ನೋದು ನಮ್ಮ ಮನವಿ.